ಅಂದ ಹಾಗೆ ರಘುವೀರ ಇನ್ನು ಮನೆಗೆ ಬರ್ಲಿಲ್ವೇನು?
ಇಲ್ಲ ರೀ, ನನ್ಗನ್ಸುತ್ತೆ ವರ್ಕ್ಶಾಪ್ನಲ್ಲಿ ತುಂಬಾ ಕೆಲಸ ಇತ್ತು ಅಂತ. ಪಾಪ ನನ್ನ ಕಂದನ್ಗೆ ಅವ್ರ ಅಣ್ಣನ ವಿದ್ಯಾಭ್ಯಾಸಕ್ಕೋಸ್ಕರ ಅದೆಷ್ಟು ಕಷ್ಟ ಪಡ್ಬೇಕೋ ನಾನ್ ಕಾಣೆ.
ನಿಜ ರೇಣುಕಾ, ರಘುವೀರ ತನ್ನ ಶ್ರಮದ ಬೆವರು ಸುರಿಸಿ ಹಣ ಗಳಿಸದಿದ್ದರೆ ದಿಲೀಪನ ವಿದ್ಯಾಭ್ಯಾಸ ಕುಂಠಿತವಾಗಿಬಿಡ್ತಾ ಇತ್ತು. ತನ್ನ ಅಣ್ಣನ ಶಿಕ್ಷಣಕ್ಕಾಗಿ ಅವಿಶ್ರಾಂತವಾಗಿ ಹೋರಾಡ್ತಿರೋ ರಘುವೀರ ನಿಜವಾಗಿಯೂ ದಿಲೀಪನಿಗೆ ಆದರ್ಶ ಬಂಧುವಾಗಿದ್ದಾನೆ.
ನಿಮ್ಮ ಮಾತು ಸತ್ಯ ರೀ.
ಅಪ್ಪ, ಅಪ್ಪ, ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ, ಆಶೀರ್ವಾದ ಮಾಡಪ್ಪ. ಅಮ್ಮ, ಅಮ್ಮ, ನಾನು ಬಿ ಎ ನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಮ್ಮ, ಆಶೀರ್ವಾದ ಮಾಡಮ್ಮ.
ಮಗ್ನೆ, ನಿಜವಾಗ್ಲೂ ನಿನ್ನ ಈ ತರ ನೋಡೋದಕ್ಕೆ ತುಂಬಾ ಸಂತೋಷ ಆಗ್ತಿದೆಪ್ಪ. ಯಾವ ಕ್ಲಾಸಲ್ಲಿ ಪಾಸ್ ಆದ್ಯೋ ನನ್ಗಂತೂ ತಡ್ಕೊಳಕ್ಕೆ ಆಗ್ತಿಲ್ಲ. ಆ ಶಾರದೆ ಜಗನ್ಮಾತೆ ಕೊನೆಗೂ ನಮ್ಮೆಲ್ಲರ ಆಸೆನ ಪೂರೈಸ್ಬಿಟ್ಲಪ್ಪ, ಪೂರೈಸ್ಬಿಟ್ಲು. ಮಗ್ಳೇ, ಮಗ್ಳೇ, ಬಾರೇ.
ನಿಮ್ಮ ಅಣ್ಣ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿ ಬಂದಿದ್ದಾನೆ. ದೇವ್ರ ಹತ್ರ ಹೋಗಿ ತುಪ್ಪದ ದೀಪ ಹಚ್ಚು.
ಅಣ್ಣ, ಯಾವ ಕ್ಲಾಸಲ್ಲಿ ಪಾಸ್ ಆದೆ? ಏನಾದ್ರೂ ಕಾಫಿ ಕೀಫಿ ಓದ್ದೇನ್ ಪಾಸ್ ಆದೇನೋ?
ಏ ಶಶಿಕಲಾ, ಇವನು ನನ್ನ ಮಗ, ನನ್ನ ಮಗ ನಮ್ಮ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾನೆ.
ಎಷ್ಟು ಸಂತೋಷ ಆಗ್ತಿದ್ಯೋ
ಅಮ್ಮ, ಅಮ್ಮ,
ರಘು. ನೋಡು, ನಿಮ್ಮ ಅಣ್ಣ ಪಾಸ್ ಆಗಿ ಬಂದಿದ್ದಾನಪ್ಪ. ನಮ್ಮ ಆಸೆ ಕೊನೆಗೂ ನೆರವೇರ್ತು ಕಣೋ. ನಿನ್ ಕಷ್ಟ ಫಲಿಸ್ತಪ್ಪ, ಫಲಿಸ್ತು.
ಏನಣ್ಣ, ಯಾವ ಕ್ಲಾಸ್ ಪಾಸ್ ಆದೆ?
ಬಾರಗು, ನನ್ನ ಈ ತಂದೆ ತಾಯಿಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ರಘು.
ಅಣ್ಣ, ಹೇಗಿದ್ರು ಕಷ್ಟಪಟ್ಟು ಮೂರು ವರ್ಷ ಓದಿ ಬಿ ಎ ಮುಗಿಸಿದೀಯಾ. ಅದೇ ರೀತಿ ಇನ್ನೆರಡು ವರ್ಷ ಕಷ್ಟಪಟ್ಟು ಎಂ ಎ ಮಾಡಿದ್ರೆ ಡಬಲ್ ಡಿಗ್ರಿ ಮಾಡ್ದಂಗಾಗುತ್ತೆ. ಪ್ರಯತ್ನ ಪಡೋಣ.
ಬೇಡ ರಘು, ಇನ್ ಮುಂದೆ ನನ್ನ ತಂದೆ ತಾಯಿಗಳಿಗೆ ಹೆಚ್ಚಿನ ತೊಂದರೆ ಕೊಡೋದಕ್ಕೆ ನಾನು ಇಷ್ಟಪಡಲ್ಲ. ಆದಷ್ಟು ಬೇಗ ನಾನು ಒಂದು ಕೆಲಸಕ್ಕೆ ಸೇರ್ಬೇಕು ಅಂತ ಇದ್ದೀನಿ.
ನೋಡು, ಅವನು ಕಷ್ಟಪಟ್ಟು ಓದಿಸಿದಾನೆ ಇಲ್ಲಿವರೆಗೂ. ಅದಷ್ಟೇ ಅಲ್ಲ, ಅವನ ವಿದ್ಯಾಭ್ಯಾಸನು ಅರ್ಧಕ್ಕೆ ನಿಲ್ಸಿದಾನೆ. ದಯವಿಟ್ಟು ಈ ಸಮಯದಲ್ಲಿ ನನಗೊಂದು ಮಾತು ನಡೆಸ್ಕೊಡ್ತೀನಪ್ಪ.
ಅಮ್ಮ, ನೀನು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀಯನಮ್ಮ. ಅಮ್ಮ, ಆರ್ಡರ್ ಮಾಡಮ್ಮ, ಆರ್ಡರ್ ಮಾಡು. ನಿನ್ನ ಪುಣ್ಯ ಉದರದಲ್ಲಿ ಬೆಳೆದ ಮಗನಮ್ಮ ನಾನು. ಅಮ್ಮ, ಯಾಕಮ್ಮ ಈ ರೀತಿ ಸಂಕೋಚದಿಂದ ಕೇಳ್ತೀಯ? ಕೇಳು, ಏನ್ ಮಾಡ್ಬೇಕು?
ನೀವಿಬ್ರು ನಮ್ಮ ಎರಡು ಕಣ್ಗಳಿದ್ದಾಗೆ ಕಣೋ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇದ್ರೆ ನಾವ್ ಹೇಗಪ್ಪ ಸಂತೋಷವಾಗಿರೋಕ್ಕಾಗುತ್ತೆ? ಇದುವರೆಗೂ ಅವನು ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ನಿನ್ನ ಎಜುಕೇಷನ್ನ ಕಂಟಿನ್ಯೂ ಮಾಡಿ ಅವನ ಎಜುಕೇಷನ್ನ ಅರ್ಧಕ್ಕೆ ನಿಲ್ಲಿಸ್ಕೊಂಡಿದ್ದಾನಪ್ಪ. ದಯವಿಟ್ಟು ನಿನ್ನ ಎಜುಕೇಷನ್ ಇವಾಗ ಕಂಪ್ಲೀಟ್ ಆಗಿದೆ, ಕೆಲ್ಸಕ್ಕೂ ಸೇರ್ಕೋತೀನಿ ಅಂತ ಹೇಳ್ತಿದ್ಯಾ, ಹಾಗೇನೆ ನಿನಗೆ ಸಹಾಯ ಮಾಡ್ದಾಗೆ ಅವನ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಬೇಕು ಅನ್ನೋದೇ ನಮ್ಮ ಆಸೆಯಪ್ಪ.
ಆಯ್ತಮ್ಮ. ಅಮ್ಮ, ನಿನ್ನ ಪಾದ ಸಾಕ್ಷಿ ಆಣೆಗೂ ನಾನು ನಿನ್ನ ಮಾತನ್ನ ನೆರವೇರಿಸ್ಕೊಡ್ತೀನಮ್ಮ.
ದಿಲೀಪ, ಈ ಮಾತು ಸತ್ಯ ಏನಪ್ಪ?
ಏ ಏ ರೇಣುಕಾ, ಯಾಕೆ ಪೀಡಿಸ್ತೀಯ ನನ್ನ ಮಗನ್ನ? ಕೊಟ್ಟ ಮಾತಿಗೆ ತಪ್ಪೋನಲ್ಲ ಈ ನನ್ನ ಮಗ ದಿಲೀಪ. ಮೇಲಾಗಿ ತನ್ನ ಬೆನ್ನಿಗೆ ಬಿದ್ದ ಹಿತ ಚಿಂತನೆಯನ್ನ ನಮಗಿಂತಲೂ ಹೆಚ್ಚಾಗಿ ನಿರ್ವಹಿಸ್ತಾ ಇದ್ದೇನೆ ಅಂದ್ಮೇಲೆ ತುತ್ತು ಕುಳಿಯ ಜೀವಿಗಳ ನಮ್ಗೆ ಏಕೆ ಬೇಕು ಇಲ್ಸಲ್ಲದ ಕಾರ್ಬಾರ? ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ಬಾರ್ದೆ.
ನಾನ್ ತಾನೇ ಏನಂದೆ ರೀ, ನಮ್ಮ ಇಬ್ರು ಮಕ್ಳು ವಿದ್ಯಾವಂತರಾಗ್ಬೇಕು, ಹಾಗೇನೆ ಅವ್ರಿಗೆ ಒಳ್ಳೆ ಹೆಂಡತಿದಿರ್ ಬರ್ಬೇಕು. ಹಾಗೆ ನಮ್ಮ ಮುದ್ದು ಮಗಳಿಗೆ ಒಂದು ಒಳ್ಳೆ ಸಂಬಂಧ ನೋಡಿ ಇವರು ಮದುವೆ ಮಾಡಿಕೊಟ್ಟು ಅವಳು ಒಂದು ದಡ ಸೇರ್ಬೇಕು ಅಷ್ಟೇ ಅಲ್ವಾ ನಾನು ಕೇಳ್ಕೊಂಡಿದ್ದು.
ಎಲ್ಲ ದೇವ್ರು ನೆರವೇರಿಸ್ತಾನೆ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರು.
ಹ್ಮ್ ಎಷ್ಟು ಆನಂದ ಆಗ್ತಿದೆ ಗೊತ್ತಾ ಮಗ್ನೆ, ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಕಣೋ. ರಘು, ನಿನ್ ಕಷ್ಟ ನಿಜವಾಗ್ಲು ನಿಜವಾಗ್ಲೂ ಇವತ್ತಿಗೆ ನೆರವೇರ್ತಪ್ಪ.
Hello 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 hello. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಸಂಸಾರ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸು ಗುಣವಂತನು ನನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು. ಬಾಳರಥವ ಸಾಗಿಸಲು ಜೊತೆಗೆ ದುಡಿವೆವು, ಜೊತೆಗೆ ದುಡಿವೆವು.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದವರದಿಂದ ಬಾಳೆ ಬಂಗಾರ, ಬಾಳೆ ಬಂಗಾರ, ಬಾಳೆ ಬಂಗಾರ.
ನಿಜವಾಗ್ಲು ಇವತ್ತಿರೋ ಸಂಸಾರದಲ್ಲಿ ಸುಖ ಸಂತೋಷ ಸದಾ ಹೀಗೆ ಇರ್ಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಂತೀನಿ. ನಿಜವಾಗ್ಲೂ ನೀವು ರಾಮ ಲಕ್ಷ್ಮಣರಿದ್ದಾಗೆ ಅಪ್ಪ.
ದಿಲೀಪ,
ಬಾ ರಂಜನ್.
ಏನಮ್ಮ ಫಸ್ಟ್ ಕ್ಲಾಸ್ ಅಲ್ಲೇ ಪಾಸ್ ಆದಂತಲ್ಲಯ್ಯ?
ಈ ಎಲ್ಲ ಹಿರಿಯರ ಆಶೀರ್ವಾದ ರಂಜನ್.
ರೇಣುಕಾ, ಅನಾಯಾಸವಾಗಿ ರಂಜನ್ ನಮ್ಮನೆಯವ್ರಿಗೂ ಬಂದಿದ್ದಾನೆ. ಶಶಿಕಲಂಗಳಿ ನಾಲ್ಕು ಕಪ್ ಕಾಫಿ ಮಾಡಕ್ ಹೇಳ್ತೀಯಾ?
ಯಜಮಾನ್ರೆ, ನಾನು ಕಾಫಿ ಕುಡಿಯಕ್ ಬಂದಿಲ್ಲ. ದಿಲೀಪ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ ಅಂತ ಗೊತ್ತಾಯ್ತು, ಬೇಡ ಕೇಳೋಣ ಅಂತ ಬಂದ್ರೆ ನೀವು ಕಾಫಿಲ ಮುಗಿಸ್ತಾ ಇದ್ದೀರಾ?
<laughs> ಸರಿ ಬಾಯ್ತ್ ಕಣಯ್ಯ, ಪಾಸ್ ಆದ ಮಗನೇ ಬರಿಗಾಯಿ ಬೀಸ್ತಾ ಮನೆಗೆ ಬಂದಿರುವಾಗ ನಾನಲ್ಲಿ ತಂದ್ಕೊಳ್ಳೆ ಅಂದ್ರೆ ಬೇಡನಾ?
ಅಪ್ಪ, ಬೇಡ ಕೊಡೋದು ಪಾಸ್ ಆದವ್ರ ಕೆಲಸ ಅಲ್ಲ, ಪಾಸ್ ಆದವರಲ್ಲ ಎತ್ತರಲ್ಲ ತಂದೆ ತಾಯಿಗಳು, ಅವ್ರ ಕರ್ತವ್ಯ. ಅದಕ್ಕೋಸ್ಕರ ರಂಜನ್ ನಿಮಗೂ ಕೇಳ್ತಾ ಇರೋದು.
ಒಂದ್ ಬುದ್ಧಿವಂತ ಕಣಯ್ಯ ರಘು. ಯಜಮಾನ್ರೆ, ನಿಮ್ಮ ಕಾಫಿನೂ ಬೇಡ, ಬೇಡನೂ ಬೇಡ. ಹೇಗಿದ್ರು ದಿಲೀಪ ಫಸ್ಟ್ ಕ್ಲಾಸ್ ಪಾಸ್ ಆದ, ಇನ್ನೇನು ಓದ್ ಮುಗೀತ ಒಂದು, ಆರಾಮಾಗಿ ಅವ್ನು ಮದ್ವೆ ಮಾಡ್ಬಿಡಿ, ಒಂದ್ ಹೋಳಿಗೆ ಊಟ ಹಾಕಿಸಿ.
ಹ್ಮ್ ಹ್ಮ್
ಕರೆಕ್ಟ್
ಒಂದೇ ಹೇಳ್ತೀನಿ ಅಲ್ಲ, ಎಲ್ಲ ಜವಾಬ್ದಾರಿನೂ ನಿಮ್ಮೇಲೆ ಬಿಟ್ಟಿರುವಾಗ ನಮಗ್ ಬೇರೆ ಹೇಳ್ತೀರಾ? ಒಂದ್ ತಿಳ್ಕೊ, ಬಾರೋ ಇಲ್ಲಿ. ನಿನ್ ತಮ್ಮ ನಿನ್ಗೊಂದ್ ಮಾತಿರ್ಬೇಕು ಅಂತಿದ್ದಾನೆ, ಸರಿಯಾಗಿ ಕೇಳಿಸ್ಕೊ.
ಕರೆಕ್ಟ್. ರಂಜನ್ ಹೇಳ್ತಾರ ಮಾತು ಸತ್ಯ. ಪದವೀಧರನಾದ ನಮ್ಮ ಅಣ್ಣನಿಗೆ ಈಗ ಅವಳು ಪರಿಚಾರಕ್ಕೆ ಅವಶ್ಯಕತೆ ಇದ್ದೇ ಇದೆ. ಆದಷ್ಟು ಬೇಗ ಮದುವೆ ಮಾಡೋದು ಬೇಡ.
ರಘು, ಚಿಕ್ಕವನಾದ ನೀನು ಹಿರಿಯರ ತರ ಮಾತಾಡ್ಬಾರ್ದು ಕಣೋ, ಸುಮ್ಮನೆ ಇರೋ.
ಅವನು ಚಿಕ್ಕವನಾಗಿ ದೊಡ್ಡ ವಿಚಾರಕ್ಕೆ ಬರ್ತಿಲ್ಲ, ಹೇಳ್ಬೇಕಾಗಿರೋ ವಿಚಾರನ ಹೇಳ್ತಿದ್ದಾನೆ. ಇಷ್ಟಕ್ಕೂ ನೀನ್ ಇಷ್ಟು ದಿನ ಓದಿ ದಂಡಿ ಕೆಲಸ ಮಾಡ್ಕೊಂಡು ನಿನ್ ಮುಂದೆ ಮನೆಗೆ ಬಂದಾಗ ನಿನ್ ಸೇವೆ ಮಾಡೋದಕ್ಕೆ ಒಬ್ಳು ಬೇಕಲ್ವೇನೋ? ಅವಳು ನಿನ್ ಹೆಂಡತಿ ಆಗಿದ್ರೆ ಚೆನ್ನ.
ಅಣ್ಣಯ್ಯ, ಎಲ್ಲರೂ ಮಾತಿಗೆ ಹಿಂಗೆ ಅನ್ನೋದು. ಅಣ್ಣಯ್ಯ, ಹೆಂಗಿದ್ರು ವಿದ್ಯಾಭ್ಯಾಸ ಮುಗೀತು, ಈಗ ಉದ್ಯೋಗಕ್ಕೆ ಹೋಗ್ಬೇಕು. ಕೆಲಸ ಪಟ್ಟು ಆಯಾಸ ಮನೆ ಬಂದಾಗ ಅತ್ತಿಗೆ ಆದವಳು ನಿನ್ನ ಕೈ ಕಾಲ್ನ ಒತ್ತಾ ಇದ್ರೆ ಹಾ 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 ಹಾ, ಏನಾನಂದನೋ ಆನಂದ.
ಓ ಉಡಾಳ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಕ್ಕೆ ನಾನು ಏನ್ ಮಾಡ್ಬೇಕು ಅಂತೀನಿ.
ಏನು ಬೇಡ ಅಣ್ಣಯ್ಯ, ಆದಷ್ಟು ಬೇಗ ಮದುವೆ ಆಗಿ ಎಲ್ರಿಗೂ ಹೋಳಿಗೆ ಊಟ ಹಾಕ್ಸಿದ್ರೆ ಅಷ್ಟೇ ಸಾಕು.
ಸರಿಯಾಗಿ ಹೇಳ್ದೆ ಮಗ್ನೆ.
ಸುಮ್ಮನೆ ಇರ್ತೀಯೋ ಕೊಳ್ಳೋ ಒಂದು.
ಅಪ್ಪ ನೋಡಪ್ಪ, ಅಣ್ಣಯ್ಯ ಹೊಡೆ ಬರ್ತಾನೆ.
ಏಯ್, ಯಾಕೋ ದಿಲೀಪ ಅವ್ನು ರೇಗಿಸ್ತೀಯಾ? ಅವ್ನು ಹೇಳೋದು ನ್ಯಾಯ ಇದೆ ಕಣೋ, ಅವ್ನು ಹೇಳೋದು ಸತ್ಯ.
ಅಪ್ಪ, ಅಣ್ಣ ಇನ್ ಕೋಪ ಏನಿದ್ರು ಕೂತ್ಕೆ ಮೇಕೆ, ಅವನ್ಗೂ ಮನ್ಸಲ್ಲಿ ಆಸೆ ಐತೆ, ಹೇಳ್ಕೊತಾ ಇಲ್ಲ. ನೋಡಲ್ಲಿ ನೋಡಪ್ಪ, ಅಲ್ಲಿ ಮೀಸೆ ಮೇಲೆ ಯಾವ ರೀತಿ ಇರ್ತಾನೆ.
ಇನ್ನೇನು ರೇಣುಕಮ್ಮವ್ರೆ, ಎಲ್ಲಾರು ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ನಮ್ ದಿಲೀಪಂಗೆ ಮದುವೆ ಮಾಡ್ಬಿಡಿ.
ಆಗ್ಲೇ ಹೇಳದ್ನಲ್ಲ, ಆ ಜವಾಬ್ದಾರಿ ನಮ್ದಲ್ಲ ನಿಂದು ಅಂದ್ಮೇಲೆ ನಾವೇ ಟೆನ್ಷನ್ ತಗೋಬೇಕು.
ಓಕೆ, ನಂದೇನಿಲ್ಲ ಅಪ್ಪ, ನೀವು ಹ್ಞೂ ಅಂದ್ರಲ್ಲ ಇಷ್ಟೇ ಸಾಕು. ಆದಷ್ಟು ಏನು ಒಂದೇ ವಾರದಲ್ಲೇ ಮುಗಿಸ್ಬಿಡ್ತೀನಿ ನಾನು ನಮ್ಮ ಇದನ್ನ ನಿಶ್ಚಿತಾರ್ಥನ.
ಅಲ್ಲಯ್ಯ ರಂಜನ್, ಮದುವೆ ಮೊದಲು ಕನ್ಯೆ ಬೇಡವೇನಯ್ಯ?
ಯಜಮಾನ್ರೆ, ನಿಮ್ಗೆ ಕೊನೆ ಮನೆ ಸುಬ್ಬಣ್ಣ ಅಂತ ಗೊತ್ತಿರ್ಬೇಕು, ಕೆನರಾ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದಾರಲ್ಲ,
ಹಾ ಹಾ
ಅವ್ರಿಗೆ ಒಬ್ಳೇ ಮಗಳು, ನೋಡಕ್ಕೂ ತುಂಬಾ ಚೆನ್ನಾಗಿದ್ದಾಳೆ.
ಹಾ ಹಾ
ಆಕೆ ಮದುವೆ ಆದ್ರೆ ನಮ್ ದಿಲೀಪಂಗೆ ಒಂದು ಬ್ಯಾಂಕಲ್ಲಿ ಕೆಲಸನೂ ಸಿಗುತ್ತೆ, ಜೊತೆಗೆ ಕೈ ತುಂಬಾ ವರದಕ್ಷಿಣೆನೂ ಸಿಗುತ್ತೆ.
ಹೋ ಹೋ ಹೋ.
ನೀವು ಅಂದ್ರೆ ನಾಳೆನೆ ಹೋಗಿ ಮಾತಾಡ್ಕೊಂಬತ್ತೀನಪ್ಪ.
ನೋಡಪ್ಪ, ನಿನ್ನ ಮಿತ್ರನ ಯೋಗಕ್ಷೇಮ ಎಲ್ಲ ನಿಂದೇ ಸೇರಿರ್ಬೇಕು ಅಂದ್ಮೇಲೆ ನಮ್ಮನ್ ಕೇಳೋದು ಏನಾಗಿ ಜವಾಬ್ದಾರಿ ಏನಿದೆ? ಒಟ್ಟಾರೆ ಈ ಮನೆಗೆ ಬರೋ ಕನ್ಯಾಮಣಿ ಸದ್ಗುಣಿ ಆಗಿದ್ರೆ ಅಷ್ಟೇ ಸಾಕು.
ಅವ್ನ್ ನೋಡಿದಾನೆ ಅಂದ್ಮೇಲೆ ಸದ್ಗುಣವಂತನೇ ಕರ್ಕೊಂಡ್ ಬರ್ತಾನೆ, ನೀವೇನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ.
ಅಮ್ಮ, ಅಡಿಗೆ ಬಿಸಿ ಆರಾಗುತ್ತೆ, ಎಲ್ರು ಊಟಕ್ಕೆ ಬನ್ನಿ ಅಮ್ಮ.
ಹೇಳಿದ್ ಕೇಳಿಸ್ತಾ?
ಓ ಹೋ ರಂಜನ್ ನೋಡಯ್ಯ.
ಬನ್ನಿ, ಬರೀ ಬರೀ ಅಲ್ವಾ ಅಲ್ಲ, ಊಟಕ್ಕೆ ಊಟನೇ ಹಾಕ್ತಾ ಇದೀವಿ, ಇಲ್ಲ ಅಂದ್ರೆ ಬಂದು ಮಾಡ್ಕೊಂಡು ಹೋಗ್ಬೇಕು.
ಇನ್ನೇನು ಊಟ ಟೈಮ್ ಬಂದಿದ್ದೀನಿ, ಊಟ ಮಾಡ್ಕೊಂಡೆ ಹೋಗ್ತೀನಿ ನಡೀರಿ.
ಹಾ ಬಂದ್ವಮ್ಮ.
ಅಯ್ಯೋ, ಯಾಕಪ್ಪ ಯಾಕೆ ಬಿಟ್ಬಿಟ್ಟೆ? ಹೇಳು, ಮೇಲೆ ಹೇಳು.
ಛೇ ಛೇ, ನಾನೊಂದು ಬಿದ್ದೆ ಇಟ್ಕೊಂಡ್ರೆ ಹಾಗೆ ಹೊರಗಡೆ ರೋಡಲ್ಲಿ ಹೋಗ್ತೀನಲ್ಲ, ನಿಮ್ ಮನೆ ಕಡೆ ತಿರುಗಿ ನೋಡ್ದೆ, ನಿಮ್ ಕಾಯಲ್ಲಿ ಹಾಕಿರೋ ಚಪ್ಪಲಿ ಪಳ ಪಳ ಅಂತ ಹೊಳಿತಿತ್ತು. ಅದು ಮನಿ ಕಲ್ ನೋಡ್ದೆ ಯಾಕೆ ಕುಣಿಸಿದ್ಯೋ ಅಂತ ಇದ್ ಮಾಡ್ರೆ. ಅದ್ ಸರಿ, ಇಲ್ಲಿ ಚೆನ್ನೇಗೌಡ್ರ ಮನೆಯಲ್ಲಿ ಬರ್ತೇ ಅಂತ ಹೇಳ್ತೀರಾ, ಸ್ವಲ್ಪ ಹೇಳ್ತೀರಾ?
ಏ, ಚೆನ್ನೇಗೌಡ್ರ ಮನೆ ಏನೆಯ? ನೋಡಿ, ಬೀದಿಲಿ ಹೋದ್ರೆ ಆ ಕೊನೆಯಿಂದ ಮೂರನೇ ಮನೆನೇ ಚೆನ್ನೇಗೌಡ್ರ ಮನೆ ಕಣೆ.
ತುಂಬಾ ಸಂತೋಷ ಯಜಮಾನ್ರೆ. ಈ ಪೋಸ್ಟ್ ಮ್ಯಾನ್ ಕೆಲಸ ನಾನು ಸತ್ರಿಗೂ ಬೇಡ ಹಾಕಣ್ರಿ. ಈ ಅಡ್ರೆಸ್ ಹುಡ್ಕೋದು, ಅದ್ರಲ್ಲೂ ಕಾಗದ ಬರೆಯೋ ಪುಣ್ಯಾತ್ಮರು ಕರೆಕ್ಟ್ ಆಗಿ ಬರ್ದ್ಬಿಟ್ರೆ ಹೇಗೋ ಮನೆ ಬಾಳ್ಗೋಗಿ ತಲುಸ್ಬೋದು. ಇಲ್ಲ ನಮ್ ತಿಥಿ ಆಗುತ್ತೆ ಕಣ್ರಿ. ಈ ಈಗ ಒಂದ್ ನಾಯಿ ಕಡೆ ತಪ್ಪಿಸ್ಕೊಂಡ್ ಬಂದಿದ್ದೀನಿ, ಇನ್ ಯಾವ ಬಿದ್ದಿನ ಎಷ್ಟೆಷ್ಟಾಗಿದ್ಯೋ ನಾ ಕಾಣೆ. ನಾ ಬರ್ತೀನಿ ಯಜಮಾನ್ರೆ.
ಏ ಏ ಹೇಗೋ ಊಟದ ಸಮಯಕ್ಕೆ ಬಂದಿದ್ಯಾ? ಇವತ್ತು ನನ್ನ ಮಗ ದಿಲೀಪ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿರೋದಕ್ಕೆ ಹೋಳಿಗೆ ಊಟ ಮಾಡ್ಸಿದೀನಿ.
ಹೋಳಿಗೆ ಹೋಟೆಲ್ ನಡೀರಿ ಯಜಮಾನ್ರೆ, ಯಾರು ಬೇಡ ಅಂತಾರೆ, ನಾ ಜಾಸ್ತಿ ಹಾಕಿ ಚಪ್ಪಿಸ್ಕೊಂಡೋಗ್ಬಿಡ್ತೀನಿ.
ಊಟ ಮಾಡ್ಕೊಂಡು ಬಂದೆ ಬರಯ್ಯ.
ನಡೀರಿ.
ಯಜಮಾನ್ರೆ, ನಾವ್ ಇದೇ ತರ ನಿಂತಿದ್ರೆ ಇನ್ನು ಯಾರ್ಯಾರು ಬರ್ತಾರೆ ಏನ್ ಕತೆ, ನಾವು ನಡೀರಿ ಹೋಗೋಣ.
ಅಲ್ಲಯ್ಯ ರಂಜನ್, ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ ಮನೆ.